Welcome to classes. ನನ್ನ ಹೆಸರು Siddesh Hulubali ಅಂತ. ಇಂದಿನ ವಿಷಯ ಜನರಲ್ ನಾಲೆಜ್ ಅಂದರೆ ಸಾಮಾನ್ಯ ಜ್ಞಾನ. ಅದರಲ್ಲಿ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಕರ್ನಾಟಕದ ಹಲವು ವಿಷಯಗಳ ಬಗ್ಗೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕರ್ನಾಟಕದ ಹಲವು ವಿಷಯಗಳು ಅಂದ್ರೆ ಕರ್ನಾಟಕದ ಆದಿಕವಿ ಅಂತ ಯಾರನ್ನ ಕರಿತೀವಿ? ಪಂಪ. ಪ್ರಥಮವಾಗಿ ಬರತಕ್ಕಂಥ ಪ್ರಶ್ನೆ, ಕರ್ನಾಟಕದ ಆದಿಕವಿ ಯಾರನ್ನ ಕರಿತೀವಿ? ಪಂಪ. ಎರಡನೇದ್ದು, ಕರ್ನಾಟಕದ ವರಕವಿ ಅಂತ ಯಾರನ್ನ ಕರೀತಾರ? The Ra Bendre ಅವರು. ಅದೇ ರೀತಿ ಮೂರನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆ ಯಾವುದಾಗಿತ್ತು ಅಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಾಗಿ ಕಂಡು ಬರ್ತದೆ. ಇದು ಮೂರನೇ ಪ್ರಶ್ನೆ. ನಂತರ ಬರ್ತಕ್ಕಂಥದ್ದು ನಾಲ್ಕನೇದ್ದು, ಕರ್ನಾಟಕದ ದೊಡ್ಡ ಗುಮ್ಮಟ ಅಂತ ಯಾವುದನ್ನ ಕರಿತೀವಿ ಅಂದ್ರೆ ಗೋಳಗುಮ್ಮಟವನ್ನ ಕರೆಯಲಾಗ್ತದೆ. ಇನ್ನು ಅದೇ ರೀತಿ ಐದನೇ ಪ್ರಶ್ನೆ, ಕರ್ನಾಟಕದ ದೊಡ್ಡ ದೇವಾಲಯ ಅಂತ ಯಾವುದನ್ನ ಕರಿತೀವಿ ಅಂದ್ರೆ ಶ್ರೀಕಂಠೇಶ್ವರ ದೇವಾಲಯವನ್ನು ಇಲ್ಲಿ ಕರೆಯಲಾಗ್ತದೆ. ಅದೇ ರೀತಿ ಆರನೇ ಪ್ರಶ್ನೆ, ಕರ್ನಾಟಕದ ದೊಡ್ಡ ನಗರ ಯಾವುದಂತ ಕರಿತೀವಿ ಅಂದ್ರೆ ಬೆಂಗಳೂರಕ್ಕೆ ಕರ್ನಾಟಕದ ದೊಡ್ಡ ನಗರ ಅಂತ ಕರಿತೀವಿ. ಅದೇ ರೀತಿ ಮುಂದುವರೆದು ಕರ್ನಾಟಕದ ಅತ್ಯಂತ ವಿಶಾಲವಾದ ಕಟ್ಟಡ ಅಂದ್ರೆ ವಿಧಾನಸೌಧ ಕಂಡು ಬರ್ತದೆ. ಇನ್ನು ಅದೇ ರೀತಿ ಎಂಟನೇ ಪ್ರಶ್ನೆ, ಕರ್ನಾಟಕದ ದೊಡ್ಡ ಪಕ್ಷಿಧಾಮ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಬೋನಾಳ್ ಅಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಒಂಬತ್ತನೇದು, ಕರ್ನಾಟಕದ ಪವಿತ್ರ ನದಿ ಯಾವುದನ್ನು ಕರಿತೀವಿ ಅಂದ್ರೆ ಕಾವೇರಿ ನದಿಯನ್ನ ಪವಿತ್ರ ನದಿ ಅಂತ ಇಲ್ಲಿ ಕರಿತೀವಿ. ಅದೇ ರೀತಿ ನಂತರ ಬರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ ಯಾವುದಂದ್ರೆ ಕೃಷ್ಣಾ ನದಿ ಇಲ್ಲಿ ಉದ್ದವಾಗಿ ಹರಿತಕ್ಕಂಥ ನದಿಯಾಗಿ ಕಂಡು ಬರ್ತದೆ. ಇನ್ನು ಅದೇ ರೀತಿ ಮುಂದಿನ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಕರ್ನಾಟಕದಲ್ಲಿ ದೊಡ್ಡ ವಿದ್ಯುತ್ ಯೋಜನೆ ಹೊಂದಿರುವ ನದಿ ಯಾವುದಂದ್ರೆ ಶರಾವತಿ. ಅದೇ ರೀತಿ 12ನೇ ಪ್ರಶ್ನೆ, ಕರ್ನಾಟಕದಲ್ಲಿ ನೋಟು ಮುದ್ರಣಾಲಯ ಹೊಂದಿರುವ ನಗರ ಯಾವುದಂದ್ರೆ ಮೈಸೂರಾಗಿ ಕಂಡು ಬರ್ತದ. ಇನ್ನು ಅದೇ ರೀತಿ 13ನೇ ಪ್ರಶ್ನೆ, ಕರ್ನಾಟಕದ ದೊಡ್ಡ ಬಂದರು ಎಲ್ಲಿ ಕಂಡು ಬರ್ತಂದ್ರೆ ನವಮಂಗಳೂರು ಬಂದರಾಗಿ ಕಂಡು ಬರ್ತದ. ಇನ್ನು 14ನೇದ್ದು, ಕರ್ನಾಟಕದ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿ ಅಂದ್ರೆ ಪಂಪ ಪ್ರಶಸ್ತಿಯಾಗಿ ಕಂಡು ಬರ್ತದ. ಇನ್ನು ಇದರಲ್ಲಿ ಕೊನೆಯದಾಗಿ ತೆಗೆದುಕೊಂಡ್ರೆ ಕರ್ನಾಟಕದಿಂದ ಪ್ರಧಾನಮಂತ್ರಿಯಾದ ಏಕೈಕ ವ್ಯಕ್ತಿ ಯಾರಂದ್ರೆ ದೇವೇಗೌಡರಾಗಿ ಕಂಡು ಬರ್ತಾರೆ. ಈ ರೀತಿಯಾಗಿ ಏನಿದು ಇನ್ನೂ ಹಲವಾರು ಪ್ರಶ್ನೆಗಳಿದ್ದಾವ, ಅವನ ಮುಂದಿನ ಅವಧಿಯೊಳಗೆ ನಾನು ವಿವರಿಸ್ತಾ ಹೋಗ್ತೀನಿ. ಇಲ್ಲಿ ನಾ ಕೊಟ್ಟಂಥ ಮಾಹಿತಿಗೆ ಏನು ಕೇವಲ 15 ಪ್ರಶ್ನೆ ಮತ್ತು ಉತ್ತರಗಳು, ಇನ್ನೂ ಹಲವಾರು ಪ್ರಶ್ನೋತ್ತರಗಳಿದಾವ. ಕರ್ನಾಟಕದ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಮುಂದಿನ ಅವಧಿಯೊಳಗೆ ನಾನು ವಿವರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ಎಲ್ಲ ಆತ್ಮೀಯರಿಗೂ ಕೂಡ ಏನು ಹೇಳ್ತೀನಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಷಯ ಕೂಡ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ ಈಗಾಗಲೇ ಪ್ರಥಮವಾಗಿ ಹೇಳಿದ್ದೆ ನಾನು, ಅರ್ಥಶಾಸ್ತ್ರದ ಜೊತೆಗೆ ನಾನು ಇಲ್ಲಿ ಏನು ಮಾಡ್ತಿದ್ದೀನಿ, ಜನರಲ್ ನಾಲೆಜ್ ಆಗಲಿ, ಅದೇ ರೀತಿ ಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬರ್ತಕ್ಕಂಥ ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಏನು ಮಾಡಿರಿ, ಈ ಒಂದು ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.